ಕಾಲಿಗೆ ಯಾರು ಹೊಡೆದಿಲ್ಲ ನಾವು, ಹೆದರ್ಬೇಡ. ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಎಷ್ಟಾಯ್ತಾ? ಎಷ್ಟಾಯ್ತಾ?
44 KG ಐತಿ.
ಎಷ್ಟಾಯ್ತಾ?
64.
64.
ಇವನೇ ಭೂಪ, ಕಾಟಕಳ್ಳ ಭೂಪ ಶುಂಠಿ.
ಸರಿ ಮಾಡ್ಬೇಡ, ಇನ್ನು ಅದನ್ನ ತೋರ್ಸ, ಸರಿ ಮಾಡ್ತಾನ.
ಸರಿ ಮಾಡಿ, ಸರಿ ಮಾಡಿ. ಹೆಂಗ್ ಸರಿ ಆಗತ್ತೆ ತೋರ್ಸ್, ನೀನೇ ತೋರ್ಸ್ ಬಾ.
ಹೆಂಗ್ ಸರಿ ತೋರ್ಸ, ಇಲ್ಲ ಅಂದ್ರೆ ಮತ್ತೈತೆ.
ಕರೆಕ್ಟಾಗಿ ವಿಡಿಯೋ ಮಾಡಿ.
ಅದು ಹೆಂಗೈತೆ ಹಂಗೆ ತೋರಿಸ್ಬಿಡು.
ಸರಿ ಆತಾ?
ಸುಳ್ಳು ಹುಡುಕ್ತೀಯಾ?
ಯಾರು ಕಂಪ್ನಿ ರೇಟ್ ಇದ್ದದ?
ಅದು ಕಂಪ್ನಿಯಿಂದ ಬಂದೈತೆ ಅಂತ ನಾನು
ಅವರೇ ಮಾಡ್ಕೊಂಡು ನೋಡಿ, ಎರಡು ಮಾಡ್ಸಿ.
ಪಾಪ ಕಂಪ್ನಿಯವ್ರ ಮೇಲೆ ಯಾಕೆ ಹೇಳ್ಬೇಕು?
ಅವರೆಲ್ಲ
ಕಂಪ್ನಿಯಿಂದ ಬಂದಿರ್ತೈತೆ, ಕಂಪ್ನಿಯವ್ರ ಮೇಲೆಲ್ಲ ಇವರೇ ಮಾಡೋದು.
ಕೆಳಕ್ ಇದು ಮಾಡೋದು, ಕೆಳಗೆ.
PC ಬಂದ್ರೆ ಸೈಡ್ ಬಿಟ್ರೆ.
ಅವರೇ ಒಂದು ಏಟ್ ಬಿಡ್ತಾರೆ ಕಂಪ್ನಿ.
ಅಂದ್ರೆ ಸೈಡ್ ಬಿಟ್ರೆ.
ಈಗ ಸರಿ, ಜೀರ ಮಾಡು.
ಈಗ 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 ಕೂತ ನಿಂತ್ಕ.
ಮುಂದಕ್ಕೆ ಮುಂದಕ್ಕೆ ಬರ.
60.
60.
60. ಹಿಂದಕ್ಕೆ ಹೋಗ.
ಹಿಂದಕ್ಕೆ ಹೋಗ. 100 ಗ್ರಾಮ್ ಡಿಫ್ರೆನ್ಸ್ ಅಷ್ಟೇ ಹಿಂದೆ ಮುಂದೆ ಮಾಡಿದಾಗ.
ಇದೇ ಭೂಪ ಕಳ್ಳ.
ಗುಜರಿ ವ್ಯಾಪಾರಕ್ಕೆ ಬರ್ತಾನೆ.
ಹೆಂಗಸರು ಪಂಗ್ಸ್ರು ಒಬ್ರು ಕಾಟ ಕರಿಯೋದು ಹೆಂಗಸ್ರು ಇವ.
10 ರೂಪಾಯಿ ಕಡಿಮೆ ಇಲ್ಲ.
ನಮಗೆ ಲಾಸ್ ಆಗತ್ತೇನ್ರಿ? ಇವೆಲ್ಲ ಮಾಡಬಾರ್ದು.
ಮುಂಗಲ್ ಬೇಕಾದ್ರೆ
ನೀವು ಮುಂಗಲಲ್ಲ.
ಹಾಕಿದಕ್ಕೆ ಬಂದದ್ದಲ್ಲೇ.
ಬೇಜಾರಲ್ಲ ಇದು ಕೆಲಸ ಈಗ.
ಮಳಿ ಇಲ್ಲ, ಮಳಿ ಇಲ್ಲ.
ಅಣ್ಣ, ನಿನ್ಗೆಲ್ಲರೂ 20-30 ಕ್ವಿಂಟಲ್ ಕೊಟ್ಬಿಟ್ರೆ ಏನ್ ಕತಿ?
ಅವ್ನ್ ಹೆಣ.
ಅವ್ನ್ ಮಧ್ಯಾಹ್ನ ತಕೊಂಡ್ಬಿಡೋದು ಸಹಿ.
40 ಕೆಜಿ.
ಬರೇ ಒಂದು 20-30 ಕೆಜಿ ಈ
ವಿಡಿಯೋ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ಹಳ್ಳಿ ಕಡೆ ಯಾಮಾರಿಸುವಂಥವ್ರು ತುಂಬಾ ಜನ ಆಗ್ತಾ ಇದ್ದಾರೆ. ತೂಕ ಮಾಡೋ ಮಿಷಿನ್ ನೋಡಿರ್ಬೋದು. ಇಲ್ಲಿ ಏನಂದ್ರೆ ಸ್ಕ್ರ್ಯಾಪ್ ತಗೊಳ್ತಾರೆ. ಇನ್ನು ಅದನ್ನ ಬಿಟ್ಟರೆ ರೇಷ್ಮೆ ವ್ಯಾಪಾರ ನೋಡಿದೀವಿ. ರೇಷ್ಮೆನ ಮನೆಗಳ ಹತ್ರ ಬಂದು ತೂಕ ಮಾಡಿ ತಗೊಂಡೋಗೋರು ಇರ್ತಾರೆ. ಎಷ್ಟೋ ಜನಕ್ಕೆ ರೇಷ್ಮೆ ತಗೊಂಡೋಗಿ ಹಳ್ಳಿಯಿಂದ ಸಿಟಿ, ರಾಮನಗರ ಆಗಿರ್ಬೋದು, ಇನ್ನು ಕನಕಪುರ ಆಗಿರ್ಬೋದು, ಈ ಕಡೆ ಎಲ್ಲ ರೇಷ್ಮೆ ಹೆವಿಯಾಗಿ ಬೆಳೀತಾರೆ. ಅವ್ರೇನ್ ಮಾಡ್ತಾರೆ, ತಗೊಂಡೋಗಿ ಸಿಟಿಗೆ ಹಾಕೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಒಂದು 20-30 ಕಿಲೋಮೀಟರ್ ದೂರದಲ್ಲಿರುತ್ತೆ. ಇನ್ನು ಮನೆ ಹತ್ರನೇ ರೇಷ್ಮೆ ತಗೊಳ್ತೀವಿ, ರೇಷ್ಮೆ ಗೂಡನ್ನ ಬೈ ಮಾಡ್ತೀವಿ ಅಂತ ಬರೋರು ಇವ್ರಿಗೆ ಈ ಥರ ಕೆಲಸಗಳು ಮಾಡ್ತಾರೆ. ಅವರೇ ತೂಕ ಮಾಡೋ ಮಿಷಿನ್ ತರ್ತಾರಲ್ಲ, ಆ ತೂಕ ಮಾಡೋ ಮಿಷಿನಲ್ಲಿ ಎಷ್ಟು ವೇರಿಯೇಷನ್ ಆಗುತ್ತೆ ಅಂತ ನೀವು ನೋಡ್ಬೋದು. ಇಲ್ಲಿ 60 kg 45 kg ತನಕನೂ ಬರೋ ಹಾಗೆ ಅವರು ಕೂರಿಸ್ಬೋದು, ಸೆಟ್ಟಿಂಗ್ ಮಾಡ್ಬೋದು. ಒಂದು ಭಾಗದಲ್ಲಿಟ್ಟರೆ ತೂಕ ಮಾಡೋ ಮಿಷಿನಲ್ಲಿ ಒಂದು ಭಾಗದಲ್ಲಿಟ್ಟರೆ 45 kg ಬರುತ್ತೆ, ಇನ್ನೊಂದು ಭಾಗದಲ್ಲಿಟ್ಟರೆ 60 kg ಬರುತ್ತೆ. ಒಂದು ಬೋಲ್ಟ್ ಅಡ್ಜಸ್ಟ್ಮೆಂಟಲ್ಲಿ ಇಷ್ಟೊಂದಿರುತ್ತೆ ಮಿಷಿನಲ್ಲಿ. ಇವುಗಳು ಯಾರಿಗೂ ಗೊತ್ತಿರೋದಿಲ್ಲ. ರೈತರಂತೂ ಇದನ್ನ ಕಂಪಲ್ಸರಿ ನೋಡಲೇಬೇಕು. ಅವರು ತೂಕ ಮಾಡೋ ಮಿಷಿನ್ನ ತಂದರೆ ಅದ್ರ ಮೇಲೆ ನಿಂತ್ಕೊಂಡು ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡ್ರು ಒಂದೇ ವೆಯ್ಟ್ ಬರುತ್ತಾ ಅಂತ ನೋಡಲೇಬೇಕು.
ಅದರಲ್ಲೂ ಮನೆ ಹತ್ರನೇ ಬಂದು ತೆಂಗಿನಕಾಯಿ ತೊಗೊಂಡು ಹೋಗ್ತಾರೆ, ಇನ್ನು ಟೊಮೊಟೊಗಳನ್ನ ಬೈ ಮಾಡ್ತಾರೆ, ಇನ್ನು ಕಲ್ಲಂಗಡಿ ಹಣ್ಣು ಬೈ ಮಾಡ್ತಾರೆ, ಇನ್ನು ಬೇರೆ ಬೇರೆ ಹಣ್ಣು ಕೆಜಿ ಲೆಕ್ಕದಲ್ಲಿ ಬಂದು ತಗೊಂಡು ಹೋಗುವಂತ ಎಷ್ಟೋ ಜನರಿದ್ದಾರೆ. ಈ ಥರ ಹಳ್ಳಿ ಹಳ್ಳಿನಲ್ಲಿ ಸುತ್ತಾ ಇರ್ತಾರೆ. ಕುರಿ ಮೇಕೆ ಎಲ್ಲಾನು ಬೈ ಮಾಡ್ತಾರೆ ರೈತರ ಹತ್ರದಿಂದ. ಎಷ್ಟು ಕೆಜಿ ಇರುತ್ತೆ ಕುರಿ ಅಂತ ತೂಕ ಮಾಡುವಾಗಲೂ ಈ ಥರ ತೂಕದ ಮಿಷಿನ್ ಮೇಲೆ ಇಡ್ತಾರೆ, ಬೈ ಮಾಡ್ತಾರೆ. ಅದು 5-6 ಕೆಜಿ ತೂಕ ವೇರಿಯೇಷನ್ ಬಂದರೂ ಸಾಕು, ರೈತರಿಗೆ ಏನಿಲ್ಲ 3-4 ಸಾವಿರ ವೇರಿಯೇಷನ್ ಆಗಿರುತ್ತೆ. ಇನ್ನು ರೇಷ್ಮೆ ಗೂಡುಗಳು ಒಂದೊಂದು ಮೂಟೆನಲ್ಲಿ ಒಂದು 3 ಕೆಜಿ ವೇರಿಯೇಷನ್ ಬಂತು ಅಂದ್ರೆ ರೈತರಿಗೆ 1000 ರೂಪಾಯಿ 2000 ರೂಪಾಯಿ ಲಾಸ್ ಆಗಿರುತ್ತೆ. ಈ ದಲ್ಲಾಳಿಗಳ ವ್ಯಾಪಾರ ಮಾಡೋದು ಲಾಭ ಇಟ್ಕೊಂಡು ಮಾಡಲಿ, ಆದರೆ ಮೋಸ ಮಾಡಿ ಜನಕ್ಕೆ ಇಲ್ಲಿ ಲಾಭ ಮಾಡುವಂತ ಎಷ್ಟೋ ಈ ಥರದವರು ಜನ ಇದ್ದಾರೆ. ಇವ್ರೇನ್ ಮಾಡ್ತಾರೆ, ಹಳ್ಳಿ ಹಳ್ಳಿಗೂ ಅವ್ರವ್ರ ಗ್ರೂಪ್ಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ತೂಕದ ಮಿಷಿನ್ಗಳನ್ನ ಅವರೇ ತಗೊಂಡು ಹೋಗ್ತಾರೆ, ತೂಕ ಮಾಡ್ತಾರೆ, ಮೋಸ ಮಾಡ್ತಾರೆ, ಹೋಗ್ತಾರೆ. ಅಂದ್ರೆ ಬದುಕ್ತಾ ಇರೋದು ಅವರೇನೋ ಬದುಕ್ತಾ ಇರ್ತಾರೆ, ಲಾಸ್ ಆಗ್ತಾ ಇರೋರು ಯಾರು? ರೈತರು. ರೈತರು ಇನ್ನು ಮುಂದೆ ಏನಾದ್ರೂ ಸ್ವಲ್ಪನಾದ್ರೂ ಎಚ್ಚೆತ್ಕೊಳ್ಳಿ. ಆದ್ರೆ ಹೋಗಿ ನೀವು ಸಿಟಿ ಲಿಮಿಟ್ಸ್ ಎಲ್ಲ ಹಾಕಿದ್ರು ಅಲ್ಲಿ ತೂಕ ಮಾಡೋ ಮಿಷಿನ್ ಕರೆಕ್ಟಾಗಿದೆಯಾ ಕನ್ಫರ್ಮ್ ಮಾಡ್ಕೊಳ್ಳಿ. ಅವ್ರೇನಾದ್ರೂ ಈ ತರ ಬೋಲ್ಟ್ ಅಡ್ಜಸ್ಟ್ಮೆಂಟ್ ಮಾಡಿದಾರಾ, ತೂಕದ ಬಟ್ ಯಾವುದೇ ಮೂಲೆಯಲ್ಲಿಟ್ಟರು ಒಂದೇ ಕೆಜಿ ಬರ್ತಾ ಇದೆಯಾ, ತೂಕ ಮಾಡಿ ಅವ್ರು ತೋರಿಸ್ಬೇಕು ಲೆಕ್ಕಕ್ಕೆ. ಒಂದು ಬಟ್ಟು 5 ಕೆಜಿದು ಇಲ್ಲ 10 ಕೆಜಿದು ಬಟ್ಟು ಇಟ್ಕೊಂಡಿರ್ತಾರೆ, ಆ ಬಟ್ಟನ್ನ 4 ಮೂಲೆಗಿಟ್ರು ಅದೇ ತೂಕ ತೋರಿಸ್ಬೇಕು, ಸೆಂಟ್ರಿಗಿಟ್ರು ಅದೇ ತೂಕ ತೋರಿಸ್ಬೇಕು. ಒಂದು 5-10 ಗ್ರಾಮ್ ವೇರಿಯೇಷನ್ ಇರ್ಬೋದು, ಆದ್ರೆ ಅದಕ್ಕಿಂತ ಜಾಸ್ತಿ ವೇರಿಯೇಷನ್ ಬರ್ತಾ ಇದೆ ಅಂದ್ರೆ ಮಿಷಿನ್ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ ಅಂತ ರೈತರು ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಮತ್ತೆ ಮತ್ತೆ ರೈತರು ಮೋಸ ಹೋಗ್ತಾನೆ ಇರ್ತೀರಾ, ಇದಕ್ಕೆ ಕಷ್ಟ ಅನುಭವಿಸ್ತಾನೆ ಇರ್ತೀರಾ. ಈ ತರ ಎಷ್ಟೋ ಜನ ಮೋಸ ಮಾಡೋರು ನಮ್ಮ ಜೊತೆ ಬದುಕ್ತಾನೆ ಇರ್ತಾರೆ. ರೈತರು ಆದಷ್ಟು ಇನ್ನು ಮುಂದೆನಾದ್ರೂ ಹುಷಾರಾಗಿ ನಿಮ್ಮ ಮನೆ ಹತ್ರ ಯಾರಾದ್ರೂ ಏನೇ ಮಾರೋದಕ್ಕೆ ಅಂತ ಬಂದ್ರೂ ಸರಿಯಾಗಿದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡು ನೀವು ಮಾರಿ, ಇಲ್ಲ ತಗೊಳ್ಳಿ, ಎರಡನ್ನೂ ಅಷ್ಟೇ ಹುಷಾರಾಗಿ ಮಾಡಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಥರ ಮೋಸ ಮಾಡೋರು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾರೆ, ಅವ್ರ ಲಾಭಕ್ಕೋಸ್ಕರ ರೈತರನ್ನ ಹಾಳು ಮಾಡ್ತಾರೆ. ರೈತರು ಹುಷಾರಾಗಿರಿ.